ದಟ್ಟ ಅರಣ್ಯ ಪ್ರದೇಶದಿಂದ ಕೂಡಿರುವ ಜೋಯಿಡಾ ರಾಜ್ಯದಲ್ಲಿಯೇ ಎರಡನೇ ಅತಿದೊಡ್ಡ ತಾಲೂಕು ಎಂಬ ಪ್ರಖ್ಯಾತಿ ಪಡೆದಿದೆ. ಜೋಯಿಡಾ ತಹಶೀಲ್ದಾರರಿಗೆ ಸರ್ಕಾರ ತುಕ್ಕು ಹಿಡಿದ ವಾಹನ ನೀಡಿದೆ. ಮೂರು ದಶಕಗಳ ಕಾಲ ಸಚಿವರಾಗಿ ಮೆರೆದ ಆರ್ ವಿ ದೇಶಪಾಂಡೆಯವರ ಸ್ವಕ್ಷೇತ್ರದಲ್ಲಿಯೇ ದಂಡಾಧಿಕಾರಿ ಎದುರಿಸುತ್ತಿರುವ ದುಸ್ಥಿತಿ ಇದು. ಇದರ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಜೋಯಿಡಾ ತಾಲೂಕು ಅಣಶಿ ತುದಿಯಿಂದ ಅನ್ಮೋಡ್ವರೆಗೆ ಸಾಗಬೇಕಾದರೆ ಬರೋಬ್ಬರಿ ನೂರು ಕಿಲೋಮೀಟರ್ ದೂರ ಕ್ರಮಿಸಬೇಕಾಗುತ್ತದೆ. ಅಲ್ಲದೆ ಮಳೆಗಾಲದಲ್ಲಿ ಇಲ್ಲಿ ಗುಡ್ಡ ಕುಸಿತ, ಪ್ರವಾಹ ಸಮಸ್ಯೆಗಳೇ ಹೆಚ್ಚು. ಇಂತಹ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಸಾಗಲು ಉತ್ತಮವಾದ ಒಂದು ಜೀಪ್ ಇಲ್ಲ ಎಂಬುದು ಸೋಜಿಗದ ಸಂಗತಿಯಾಗಿದೆ. ಅಲ್ಲದೆ ಕಾರವಾರಕ್ಕೆ ಸಭೆಗಳಿಗೆ ಹೋಗಲು ಸಮಸ್ಯೆ ಇದೆ. ಈಗಿರುವ ತಹಶೀಲ್ದಾರರ ಜೀಪ್ ಸಂಪೂರ್ಣ ಹಳೆಯದಾಗಿದ್ದು ತುಕ್ಕು ಹಿಡಿದಿದೆ. ಅಲ್ಲದೆ ಟೈರ್ಗಳೆಲ್ಲವೂ ಬೋಳಾಗಿದೆ. ಸದ್ಯ ಡ್ರೈವರ್ ಚೆನ್ನಾಗಿರುವ ಕಾರಣ ಹೇಗೋ ಜೀಪ್ ನಡೆಯುತ್ತಿದೆ ಎಂಬುದು ಸತ್ಯದ ಸಂಗತಿಯಾಗಿದೆ. ಕಳೆದ ಹತ್ತರಿಂದ ಹದಿನೈದು ವರ್ಷಗಳಿಂದ ಜೊಯ್ಡಾಕ್ಕೆ ಬಂದ ತಹಶೀಲ್ದಾರರು ಬಾಡಿಗೆ ಜೀಪ್ ಮಾಡಿಕೊಳ್ಳುತ್ತಾರೆ, ಇಲ್ಲವೇ ಇದ್ದ ಹಳೆಯ ಜೀಪ್ ರಿಪೇರಿ ಮಾಡುತ್ತಾರೆ. ಇದು ಯಾವುದೂ ಆಗದ ಪಕ್ಷದಲ್ಲಿ ತಮ್ಮ ಸ್ವಂತ ಕಾರಿಗೆ ತಹಶೀಲ್ದಾರ್ ಜೋಯಿಡಾ ಎಂದು ಬೋರ್ಡ್ ಹಾಕಿಸಿಕೊಂಡು ಸುತ್ತಿದ ಉದಾಹರಣೆಗಳಿವೆ. ಸರ್ಕಾರ ತಾಲೂಕಿನ ದಂಡಾಧಿಕಾರಿಗಳಿಗೆ ಸರಿಯಾದ ವಾಹನದ ವ್ಯವಸ್ಥೆ ಮಾಡಲು ಆಗದಷ್ಟು ಕೆಳಮಟ್ಟಕ್ಕೆ ಇಳಿದಿದೆಯೇ ಎಂಬ ಪ್ರಶ್ನೆ ಮೂಡಿದೆ. ಇನ್ನು ಕ್ಷೇತ್ರವನ್ನ ಕಳೆದ ನಲವತ್ತು ವರ್ಷಗಳ ಕಾಲ ಆಳಿದ ಶಾಸಕ ಆರ್ ವಿ ದೇಶಪಾಂಡೆ ಅವರು ಕಾಂಗ್ರೆಸ್ ಬಂದಾಗಲೆಲ್ಲ ವಿವಿಧ ಖಾತೆಯ ಸಚಿವ ಸ್ಥಾನ ಪಡೆದು ಸರಿಸುಮಾರು ಮೂರು ದಶಕಗಳ ಕಾಲ ಅಧಿಕಾರ ಪಡೆದು ಮೆರೆದಿದ್ದಾರೆ. ಇಂಥ ಮುತ್ಸದ್ದಿ ರಾಜಕಾರಣಿಯ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಜಿಲ್ಲೆಯಲ್ಲಿಯೇ ನಂಬರ್ ಒನ್ ಸ್ಥಾನ ಪಡೆಯಬೇಕಿತ್ತು. ಸರ್ಕಾರಿ ಕಚೇರಿಗಳು ಸುವ್ಯವಸ್ಥಿತವಾಗಿರಬೇಕಿತ್ತು. ಆದರೆ ಇಲ್ಲಿನ ಜೋಯಿಡಾ ತಹಶೀಲ್ದಾರ್ ಅವರಿಗೆ ಉತ್ತಮ ವಾಹನದ ಸೌಲಭ್ಯ ಕಲ್ಪಿಸಲಾಗದ ದುಸ್ಥಿತಿಗೆ ಆರ್ವಿಡಿಯವರ ಆಡಳಿತ ವ್ಯವಸ್ಥೆ ಕುಸಿಯಿತೆ ಎಂಬ ಪ್ರಶ್ನೆ ಮೂಡುವಂತಾಗಿದೆ. ಜೋಯಿಡಾ ಹಿಂದುಳಿದ ತಾಲೂಕು, ಇಲ್ಲಿ ಯಾರೂ ಕೇಳುವವರಿಲ್ಲ ಎಂದು ಹೀಗೆ ಮಾಡಲಾಗುತ್ತಿದೆಯೇ? ಈ ಬಗ್ಗೆ ಹೊಸದಾಗಿ ಬಂದ ಜಿಲ್ಲಾಧಿಕಾರಿಗಳು ಜೋಯಿಡಾ ತಹಶೀಲ್ದಾರರಿಗೆ ಹೊಸ ಜೀಪ್ ಕೊಡುವ ವ್ಯವಸ್ಥೆ ಮಾಡುತ್ತಾರಾ ಅಥವಾ ಈ ದುಸ್ಥಿತಿಯೇ ತಹಶೀಲ್ದಾರ್ ಅವರು ತಮ್ಮ ಕರ್ತವ್ಯ ನಿರ್ವಹಿಸುವ ಸ್ಥಿತಿ ಎದುರಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ. ಕೆನರಾ ಪ್ಲಸ್ಗಾಗಿ ಸಂದೇಶ್ ದೇಸಾಯಿ, ಜೋಯಿಡಾ.